ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನಾನು ವೆಜ್ ಸೂಪ್ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಮಳೆಗಾಲದಲ್ಲಿ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಸ್ನೇಹಿತರೆ. ಈ ಚಳಿ ಹಿಡ್ಕೊಂಡಿದೆ ಅಲ್ಲ, ಮಳೆ ಜಿಟಿ ಜಿಟಿ ಮಳೆಗೆ ಬಿಸಿ ಬಿಸಿ ಕುಡ್ಲಿಕ್ಕಂತೂ ಸಾಯಂಕಾಲ ಟೈಮ್ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಂದ ದೊಡ್ಡೋರ್ವರೆಗೆ ಎಲ್ಲರಿಗೂ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದು ಯಾವ ಥರ ಮಾಡೋದು ನೋಡ್ಕೊಳ್ಳೋಣ ಸೂಪ್ನ. ಇಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಕ್ಯಾರೆಟು, ಕ್ಯಾಬೇಜ್, ಬೀನ್ಸ್ ತೊಗೊಂಡಿದ್ದೀನಿ. ಮತ್ತು ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ. ಇಲ್ಲಿ ಪೆಪ್ಪರ್ ಪೌಡರ್ ಒಂದು ಸ್ಪೂನಷ್ಟು ಮೆಣಸು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹಸಿ ಶುಂಠಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ರಿ, ಒಂದು ಎರಡು ಇಂಚಿನಷ್ಟು. ನೀವು ಕ್ವಾಂಟಿಟಿ ನೋಡಿ ತೊಗೊಳ್ರಿ. ಮತ್ತು ಬೆಳ್ಳುಳ್ಳಿ ಒಂದು ಹತ್ತರಿಂದ ಹದಿನೈದು ಎಸಲು ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದು ತೊಗೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಇದರಲ್ಲಿ ಸ್ವಲ್ಪ ಅಮೂಲ್ ಬಟರ್ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬೆಣ್ಣೆ, ನಿಮ್ಮ ಹತ್ರ ಬೆಣ್ಣೆ ಇದ್ರೂ ಹಾಕ್ಕೋಬೋದು. ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಕೊಳ್ರಿ, ಜಾಸ್ತಿ ಬೇಕು ಇದಕ್ಕೇನು ಬೇಕಾಗೋದಿಲ್ಲ. ಸ್ವಲ್ಪ ಬೆಣ್ಣೆ ಕರಗಲಿ. ಒಂದು ವೇಳೆ ಬೆಣ್ಣೆ ಇಲ್ಲಾಂದರೆ ನೀವು ಒಂದು ಸ್ಪೂನಷ್ಟು ಎಣ್ಣೆ ಆದ್ರೂ ಹಾಕ್ಕೋಬೋದು. ಇಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದು ಜಿಂಜರ್ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಸಿ ಶುಂಠಿ ಪೂರ್ತಿ ಸಣ್ಣದಾಗಿ ಚಾಪ್ ಮಾಡ್ಕೊಳ್ರಿ. ಮತ್ತು ಬೆಳ್ಳುಳ್ಳಿ ಒಂದು ಹದಿನೈದು ಎಸಲಷ್ಟು ಸಣ್ಣದಾಗಿ ಕಟ್ ಮಾಡಿರೋದು ಹಾಕ್ಕೊಳ್ತಾ ಇದ್ದೀನಿ. ಇದು ಭಾಳ ಬೇಗನೆ ರೆಡಿ ಆಗುತ್ತೆ ಸ್ನೇಹಿತರೆ, ಟೈಮ್ ಏನು ಹಿಡಿಯೋದಿಲ್ಲ ಜಾಸ್ತಿ ಇದಕ್ಕೆ. ಇದು ಸ್ವಲ್ಪ ಫ್ರೈ ಆಗಲಿ, ಜಾಸ್ತಿ ಫ್ರೈ ಆಗೋ ಅವಶ್ಯಕತೆ ಇಲ್ಲ. ಈಗ ಇದರಲ್ಲೇ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು ಕ್ಯಾರೆಟು ಮತ್ತು ಬೀನ್ಸು, ಕ್ಯಾಬೇಜ್ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿದಷ್ಟು ಚೆನ್ನಾಗಿರುತ್ತೆ ನಾವು ಸೂಪ್ ಕುಡಿಯುವಾಗ ತಿನ್ಲಿಕ್ಕೂ. ಅದರಲ್ಲಿ ಸೂಪ್ನಲ್ಲಿ ಬರುತ್ತಲ್ಲ ಸ್ನೇಹಿತರೆ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದರಲ್ಲಿ ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ರಿ. ಇಲ್ಲಿ ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಒಂದೆರಡು ಚಿಟಿಕೆ ಅಷ್ಟು. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದೆರಡು ಸ್ಪೂನ್ ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದು ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಕಾರ್ನ್ಫ್ಲವರ್ ಹಾಕೋದ್ರಿಂದ ನಮಗೆ ಸೂಪು ಸ್ವಲ್ಪ ಮಂದಕ್ಕೆ ಬರುತ್ತೆ, ಹಾಗಾಗಿ ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಲೀಟ್ರ್ ನೀರು ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಗ್ಲಾಸ್ ಅಂದರೆ ನಾವು ನೀರು ಕುಡಿಯೋ ಗ್ಲಾಸ್ ದೊಡ್ಡ ಗ್ಲಾಸ್ ಇರುತ್ತಲ್ಲ, ಒಂದು ನಾಲ್ಕು ಗ್ಲಾಸ್ ಅಷ್ಟು ಸೇರಿಸ್ಕೊಳ್ರಿ. ನೀವು ಹೆಚ್ಚಿಗೆ ಬೇಕಂದರೆ ಹೆಚ್ಚಿಗೆ ಹಾಕ್ಕೋಬೋದು ನೀರು. ಇದು ಒಂದು ಐದು ನಿಮಿಷ ಕುದೀಲಿ.
ಈಗ ನೀರು ಎಷ್ಟು ಬೇಕಾಗುತ್ತಂತ ನಾನು ಸೇರಿಸ್ಕೊಳ್ತಾ ಇದ್ದೀನಿ ಒಂದೇ ಸತಿ. ನೀವು ಬೇಕಾದರೆ ಆದಮೇಲೂ ಹಾಕ್ಕೋಬೋದು, ಕಾಯಿಸಿದ ನೀರನ್ನು ಸೇರಿಸ್ಕೋಬೋದು. ಈಗ ಮೇಲೆ ಮುಚ್ಚಳ ಮುಚ್ಚಿ ಇಟ್ಕೊಳ್ತೀನಿ. ಉರಿ ಸಣ್ಣದಾಗಿ ಇಟ್ಕೊಳ್ರಿ, ಜಾಸ್ತಿ ಇಡ್ಲಿಕ್ಕೆ ಹೋಗ್ಬೇಡ್ರಿ. ಈಗ ಒಂದು ಐದು ನಿಮಿಷ ಆಗಿದೆ ಸ್ನೇಹಿತರೆ, ಚೆನ್ನಾಗಿ ಕುದೀತಾ ಇದೆ. ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿರ್ತೀವಲ್ಲ ವೆಜಿಟೇಬಲ್ಸ್ ಎಲ್ಲ ಭಾಳ ಬೇಗನೆ ಕುದಿಯುತ್ತೆ. ಈಗ ಕಾರ್ನ್ಫ್ಲವರ್ ನಾನು ಮುಂಚೆ ನೀರಿನಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಸೇರಿಸ್ಕೊಳ್ಳೋಣ. ಈಗ ಒಂದು ಅರ್ಧ ಲಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಿಂಬೆಹಣ್ಣು ಹಾಕೋದ್ರಿಂದ ಹುಳಿ ಹುಳಿಯಾಗಿ ಟೇಸ್ಟ್ ಚೆನ್ನಾಗಿರುತ್ತೆ ಸೂಪ್ ಕುಡಿಯುವಾಗ. ಒಂದು ವೇಳೆ ವೆನಿಗರ್ ಇದ್ದರೆ ಒಂದು ಹಾಫ್ ಟೀ ಸ್ಪೂನ್ ವೆನಿಗರ್ನು ಹಾಕ್ಕೋಬೋದು. ಇದನ್ನು ಸ್ವಲ್ಪ ಕುದೀಲಿ. ಇಲ್ಲಿ ಮೆಣಸು ಪೌಡರ್ ಮಾಡಿ ಇಟ್ಕೊಂಡಿದ್ದು ಸ್ನೇಹಿತರೆ, ನಾನು ಒಂದು ಸ್ಪೂನಷ್ಟು ಮೆಣಸು ಪೌಡರ್ ಹಾಕ್ಕೊಳ್ತಾ ಇದ್ದೀನಿ, ಪೆಪ್ಪರ್ ಪೌಡರ್. ಇದಕ್ಕೆ ಖಾರದ ಪುಡಿ ಅದು ಹಾಕೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಹತ್ರ one two three noodles masala ಇದ್ದರೆ ಆ ಪೌಡರ್ನು ಸೇರಿಸ್ಕೊರಿ, ಸೂಪರಾಗಿರುತ್ತೆ ಸ್ನೇಹಿತರೆ ಸೂಪು. ಆ ಫ್ಲೇವರ್ಲಿಂದ ಚೆನ್ನಾಗಿರುತ್ತೆ. ಒಂದು ವೇಳೆ ಅದಿಲ್ಲ ಅಂದರೆ ನೀವು ಮ್ಯಾಗಿ ಮಸಾಲಾನು ಸೇರಿಸ್ಕೋಬೋದು. ಆದರೆ one two three noodles masala ಆದರೆ ತುಂಬ ಚೆನ್ನಾಗಿರುತ್ತೆ ಈ ಸೂಪ್ಗೆ. ನಾನು ಸೇರಿಸ್ಕೊಂಡಿದ್ದೆ ಸ್ನೇಹಿತರೆ, ಅದು ವಿಡಿಯೋ ಸ್ಕಿಪ್ ಆಯಿತು, ಹಾಗಾಗಿ ನೀವು ಅದಿದ್ದರೆ ಸೇರಿಸ್ಕೊಳ್ರಿ. ನೋಡಿರಲ್ಲ ಎಷ್ಟು ಬೇಗ ರೆಡಿ ಆಯಿತು ಸ್ನೇಹಿತರೆ ಸೂಪ್. ಈಗ ಸ್ಟವ್ ಬಂದ್ ಮಾಡ್ಕೊಳ್ಳೋಣ. ಭಾಳ ಬೇಗನೆ ರೆಡಿ ಮಾಡ್ಕೋಬೋದು. ನೀವು ಸಾಯಂಕಾಲ ಟೈಮ್ ಕುಡ್ಲಿಕ್ಕಂತೂ ಚ ತುಂಬ ಚೆನ್ನಾಗಿರುತ್ತೆ, ಯಾವಾಗಾದ್ರೂ ಕುಡಿಬೋದು ಇದು ನೈಟ್ ಟೈಮಲ್ಲಾದ್ರೂ. ಯಾಕಂದರೆ ಮೆಣಸು ಪುಡಿ ಎಲ್ಲ ಸೇರಿರ್ತವಲ್ಲ, ಮತ್ತು ಹಸಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ರಿಂದ ಬಾಡಿಗೂ ತುಂಬ ಹೀಟ್ ಕೊಡುತ್ತೆ. ಈ ಥರ ಕುಡಿಯೋದ್ರಿಂದ ಮಾಡಿಕೊಂಡು ಮಕ್ಕಳು ಭಾಳ ಇಷ್ಟಪಟ್ಟು ಕುಡಿತಾರೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಈಗ ಒಂದು ಬೌಲ್ಗೆ ಹಾಕ್ಕೊಳ್ತೀನಿ ನಾನು. ಮಕ್ಕಳಂತೂ ಬಹಳ ಇಷ್ಟಪಟ್ಟು ಕುಡಿತಾರೆ ಸ್ನೇಹಿತರೆ ಈ ಸೂಪು. ನೋಡಿದ್ರಲ್ಲ ಯಾವ ಥರ ಮಾಡ್ಕೊಳ್ಳೋದಂತೇಳಿ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.